ಯಾರ್ದು ಮ್ಯಾಕೆ ಒಟ್ಟು ಹೂವಿ ಗಿಡನೆಲ್ಲ ಕಡೀತು. ಹಳಸೆ ಇದು ಅವರೆ ಬಳ್ಳಿ ಹಾಕಿದ್ದೆ, ತೊಗರಿ ಗಿಡ ಹಾಕಿ ಊರಿದ್ದೆ ಅಂತ ಚೆನ್ನಾಗಿತ್ತು. ಯಾರ್ದ ಮ್ಯಾಕೆ ಒಂದು ಸಣ್ಣ ಹೊತ್ತಿಗೆ ಬಂದು ನಾನು ಆಗ ಲಸ್ಮಕರ್ಮ ಅಂತ ಹೋಗಿ ಬರೋ ಒಟ್ಟತ್ತಿ ಕಡ್ದೈತಲ್ಲೋ. ಈ ಹುಡುಗನ್ ಬಿಟ್ಟು ಹೋಗಿದ್ದೀನಿ, ನೋಡ್ತೀರಪ್ಪ ಬತ್ತೀನಿ ಅಂತಂದೇಳಿ ಎತ್ತಾಳಗೋದು ನೀವು. ಒತ್ತ ಒತ್ತ ಹಟ್ ಒತ್ ಯಾಕನ ಒಂದು ಕೋಲನ ಸಿಗಲ್ವಲ್ಲೋ. ಒತ್ತ ಒತ್ತ ನೋಡದ್ನ ಏಟ್ ಹೊಡೆದ್ರು ನನ್ನಲ್ಲ ಅಂಬುತ್ತೆ. ಒತ್ತ ಅಂತಂದೇಳಿ ಹೊಡೆದ್ರೆ ಇದಾನೆ ಕಂಟ್ಕೊಂಡೈತೆ. ನಾವಿಲ್ದಾಗ ಬಂದು ತಿಂದು ಸೌಗಂಟ್ಕೊಂಡೈತಿ. ಎಲ್ಲ ಮ್ಯಾಕ್ ಕಡಿದ್ರೆ ಯಾತದು ಬಳಲ್ಲ, ಎಲ್ಲ ಕುಡ್ಕುಡಿನೆಲ್ಲ ಚಿಗುರೆಲ್ಲ ಕಡಿದು ಬಿಡ್ತವೆ. ಬುಡ್ಕತ್ತನ ತಿರು ಚಿಗುರ ಹೊತ್ತಿಗೆ ಒಂದು ರಾಸ ಒಂದು ದಿನ ಆಕೈತಿ. ಹೂವಿನ ಗಿಡ ಅಂತೂ ಬಾಗ್ಲ ಕೈ ಎರಡು ಹೂವಿಲ್ದಂಗೆ ಕಡ್ದು ಬಿಟ್ಟೈತೆ ಹಂಗೇನೆ. ನೋಡೇ ಇಲ್ಲ ನಮ್ಮ ಹುಡುಗ, ಹೇಳೋಗಿದ್ದೀನಿ ನೋಡ್ಕೊಳಪ್ಪ ಅಂತಂದೇಳಿ, ಪತ್ತೇನೇ ಇಲ್ಲ, ಎತ್ತಾಳಾಗೋಗಿದ್ದಾನೆ. ಮ್ಯಾಕೆ ಕುರಿ ಸಾಕರು ಬಣವೆನೇ ಒಟ್ಕೊಂಡು ಸಾಕ್ಬೇಕು, ಇಲ್ದಾಗೆ ಹೊಲ್ದಕ್ಕೆ ಹೊಡ್ಕೊಂಡು ಹೋಗ್ಬೇಕು. ಈಗ ಬಸ್ವನ್ ಬಿಟ್ಟಂಗೆ ಬಿಟ್ಟರೆ ಮನೆ ಮನೆ ತಕ್ಕೋಗಿ ತಿಂದು ಬಂದು ದೊಡ್ಡವಾದ್ರೆ ಸಾಕು ಅಂತಂದಂತಾರೆ. ಯಾರ ಮಂತಗನ ಯಾತ್ರವನ ಗಿಡ ಹಾಕಿದ್ರೆ ನಾನು ನೀರಿಲ್ಲದ್ರಾಗೆ ಒತ್ತೊಯ್ದು ಉಳಿಸ್ಕೊಂಡಿದ್ದೀನಿ ಗಿಡನೆಲ್ಲ. ನೋಡು, ಒಂದೇ ಸಣ್ಣ ಹೊತ್ತಿಗೆ ಬಂದು ಎಲ್ಲನ ಬುಡ್ಕತ್ತ ಕಡ್ದಿರೋದ.
ಅಜ್ಜಿ, ಆ ರಂಗಜ್ಜಿರ್ ಮಂತಕ್ಕೋಗಿ ಯಾವಾಗ ಬಂದೆ? ಯಾಕೆ ಹಿಂಗೆ ಮಕನೆಲ್ಲ ಊದಿಸ್ಕೊಂಡಿದ್ದಿ? ಹಂಗೆ ಒಳ್ಳೊಳಂಗೆ ಮಕ ಮಾಡ್ಕೊಂಡು ಸಿಟ್ನಾಗಿದ್ದಿ ಯಾಕಜ್ಜಿ? ಹಾ, ಈ ಪಾಟಿನ ರೋಪ್ ರೋಪ್ ಹೊಡಿತಿದೀಯ?
ಇನ್ನೊಂದು ಸಣ್ಣ ಹೊತ್ತು ಹೋಗಕ್ಕಿಲ್ವೇನಲ್ಲ ಹುಡ್ಗ. ಹಾಂ, ನಾನೊಂದು ಈಟು ಅವ್ರ ಮಂತಕ್ಕೆ ಹೋಗಿ ಬರೋ ಹೊಟ್ಟತ್ತಿಗೆ ಆಲೆ ಪಣಗ್ಗುನ್ಯಾಗ್ದು ಹೋಗಿದ್ದಾನೆ. ಆ ನೋಡು, ಅದು ಯಾರ್ದ ಮ್ಯಾಕೆ ಕುರಿ ಬಂದು ಓಟು ಗಿಡನೆಲ್ಲ ಕಡ್ದಿದ್ದಾವೆ. ಎಂಥ ಚೆನ್ನಾಗಿ ಸಾಕಿದ್ದಿ ನೀನು. ನೀರೊತ್ತೈದು ಸಾಕಿರೆ ಗೊತ್ತಾಗುತ್ತೆ. ನಿನ್ನ ಮೇಲೆ ಬಿನ್ಗೆ ಒರೆಸ್ಬೇಕು, ಹಂಗಾದ್ರೆ ಗೊತ್ತಾಗುತ್ತೆ. ಆವಾಗ ನೀ ತಂದೈದು ಬೆಳೆಸಿರಿ. ನೀನೇನು ಬೆಳೆಸ್ತಾನಲ್ಲ ನೋಡಿ, ಕಷ್ಟಪಟ್ಟನಲ್ಲ, ಅದಕ್ಕೆ ನಿನ್ಗೇನು ಗೊತ್ತಾಗುತ್ತೆ? ಬಾಯಿಲ್ಲಿ ನಿನಗೆ ಕಿವಿ ಹಿಂಗೆ ಹೇಳ್ಬೇಕು. ಸುಮ್ಮನೆ ಹೇಳಿದ್ರೆ ಹೇಳ್ದ ಮತ್ತೆ ಕೇಳಲ್ಲ. ಯಾರ್ದ ಇದು ಮ್ಯಾಕೆ?
ಅಯ್ಯಪ್ಪ, ಕಿವೇ ನೈತೈತಿ ಬಿಡಜ್ಜಿ.
ಒಳ್ಳೆ ಮಾತನಾಗ ಹೇಳಿರೆ ಕೇಳಲ್ಲ ನೀನು. ಈಗ ಹಿಂಗೆ ಮಾಡಬೇಕು, ದಣ್ಣೆ ಇಕ್ಕಿಬೇಕು ನಿನಗೆ ಏಟ್ ಕೊಡೋಕ್ಕೆ ಬರತಕ ಇಲ್ಲಿರಪ್ಪ ಅಂತ ನಾನು ಹೇಳಿದ್ದೀನಿ. ಅಲ್ಲೇ ಪಣಗ್ನಂತ ಎಲ್ಗೋಗಿದ್ದೆ ನೀನು?
ಅಜ್ಜಿ, ನಾನು ಯಾಕೋ ಹೊಟ್ಟೆಗೆ ನೋಯ್ಯೋದು ಕಣಜ್ಜಿ, ಅದಕ್ಕೆ ಕಕ್ಕ ಮಾಡಕ್ಕೆ ಹೋಗಿ ಬಂದೆ ಕಣಜ್ಜಿ. ಕಕ್ಕ ಮಾಡಿ ಬರೋ ಹೊಟ್ಟತಿಗೆ ತಡವಾತು ಕಣಜ್ಜಿ. ಕಕ್ಕ ಮಾಡಿ ತಿಕ್ಕ ತೊಕೊಂಡು ಬರೋ ಹೊತ್ತಿಗೆ ತಡವಾತು, ಇಲ್ಲಾಂದ್ರೆ ನಾನು ಹೊಡಿತಿದ್ದೆ ಕಣಜ್ಜಿ. ಇದು ಮ್ಯಾಕೆ ಆ ಗೌರಜ್ಜಿರ್ದು. ಹಿಂಗೆ ಯಾರು ಇಲ್ದಿದ್ರೆ ದಿನ ಬರುತ್ತೆ, ನಾನಿದ್ದಾಗ ಬಂದ್ರೆ ಹೊಡಿತಿದ್ದೆ.
ಪಾ ಅವಳು ಹುಡಿಕೊಂಬರ್ಲಿ ಮ್ಯಾಕೆನೆ, ಹಿಡ್ಕೊಂಡು ಕಟ್ಟಕ್ಕಲ್ಲೆಲ್ಲ ನಾನು ಗೊತ್ತಾಗುತ್ತೆ. ಒಂದಿನ ಕಟ್ಟಕ್ಕಿರೆ ಗೊತ್ತಾಗುತ್ತೆ. ಎತ್ಲಾಗ ಹೋಗೈತೆ ಅಂತ ಓಟು ಊರೆಲ್ಲ ತಿರ್ಕೊಂಬತ್ತಾಳೆ, ಬರಲಿ. ಬಂದಾಗ ಅವಳಿಗೆ ಸರಿಯಾಗಿ ಗ್ರಾಚಾರ ಬಿಡ್ಸೋಣ. ಬಂದೇ ಬತ್ತಾಳೆ, ಮ್ಯಾಕ್ ಬರ್ಲಿಲ್ವಲ್ಲ ಅಂತಂದೇಳಿ. ಹಿಂಗೆ ಇನ್ನೆಂದು ಬಿಡಬಾರ್ದು, ಸರಿಯಾಗಿ ಮರ್ಯಾದೆ ಮಾಡಿರೆ ಸರಿ. ಕಟ್ಟಕ್ಕದ್ನ.
ಅಜ್ಜಿ, ಅದು ಸಿಗಲ್ಲ ಕಣಜ್ಜಿ, ಗುದ್ದಕ್ಕೆ ಬರ್ತೈತೆ ಕಣಜ್ಜಿ, ಅದು ಗುದ್ದುತ್ತೆ.
ಅಯ್ಯೋ, ಅದ್ರ ಪೆನ್ ಕಳ್ದೋಗ ಗುದ್ದಕ್ಕೆ ಬತ್ತೈತಲ್ಲ. ಸುಮ್ಕಿರಲ್ಲ ಪಾಪ, ಅಲ್ಲೇ ನಿಂತ್ಕೊಂಬಿ, ಬತ್ತಾಳ ಅವಳೆಲ್ಲ ಹುಡಿಕೊಂಡು. ಇಟ್ಕೊಬೇಡ ಕಣಪ್ಪ, ತಿರ್ಗಾ ನಿನ್ನ ಗುದ್ದಿರೆ ಯಾರೋ. ಇಟ್ಕೊಬೇಡ, ಸುಮ್ಮನಿರತ್ಲಾಗೆ ಒಡಿ ನಿಂತ್ಕೊಂಬ್ಲಿ ಅಲ್ಲೇನೆ. ಇನ್ನೊಂದು ಸಣ್ಣ ಹೊತ್ತು ಬತ್ತಾಳ ಅವಳೆಲ್ಲ ಹುಡಿಕೊಂಡು. ಏ ಲಕ್ಕಜ್ಜಿ, ನಮ್ಮ ಯಾಕೆ ನಾನು ಬಂದಿತ್ತೇನೆ ನಿಮ್ಮಂತಕ್ಕೆ? ಆಗಿಂದಟ್ಟಿ ಕಾಣಲ್ಲ ಕಣೆ, ಕಟ್ಟೆಕಿದೆ ಕಿತ್ಕೊಂಡು ಅದೇ ಬಂದೈತೆ. ನಿಮ್ಮಂತಕ್ಕೆ ನಾನು ಬಂದಿತ್ತೇನೆ.
ಏಳು ಬೆಳಕಾತಿ ಅದೇ ಕಿತ್ಕೊಂಡ್ ಬತ್ತೈತೆ. ಕಿತ್ಕೊಂಡ್ ಬಂದ್ರೆ ಆಗ್ದಾಗೆ ಬರ್ಬೇಕಾಯ್ತು ಕೊಳ್ದಂಡೆಗೆ. ನನ್ವಾಗೆ ಕೊಳ್ದಂಡೆ ಬಿಚ್ಚಿ ಬಿಟ್ಟಾಳು, ಎಲ್ಲ ನಮ್ಮ ಎತ್ಕೊಂಬರ್ಲಿ ಅಂತಂದೇಳಿ ನಾಟಕದ ಹೆಂಗ್ಸು ಕಣೆ ನೀನು. ಹಾಂ ನೋಡೆ, ಮನೆ ತಾಗೆ ಗಿಡನೆಲ್ಲ ಕಡ್ದೈತಲ್ಲ, ಗೊತ್ತಾಗಲ್ಲ. ಅಡವಿ ಗಿಡದಕ್ಕೆ ಹೋಗಿ ಮೇಯ್ಸ್ಕೊಂಬರ್ಬೇಕು. ಇಲ್ಲಿ ಮನೆ ತಾಗೆಲ್ಲ ಮೇದ್ ಬರೋಕೆ ಕೈ ಬಿಡ್ತೀಯ. ನಾವು ಎಂಥ ಜನಕ್ಕೆ ನೀರು ಇದು ಸಾಕಿದ್ವಿ, ನಿನ್ನ ಮನೆ ತಾಗ ಇದ್ದಂಗೆ ತಾನೆ. ಬಂದು ನಮ್ಮ ವ್ಯಾತ್ರ ಬಂದು ನಿಮ್ಮ ಮ- ಮನೆ ತಕ್ಕೆ ಮುಷ್ಣಿಕ್ತವೆ. ಹಾಂ ಬ ನೋಡು, ಬಂದೆ ಅನಾಡಿ ಒತ್ತಾಗೈತಿ, ಎಲ್ಲ ಕೊಡ್ದೈತಿ. ನಾನು ಶಣಾವತ್ತ ಅತ್ಲಾಗ ಹೋಗಿ ಬರೋ ಒಟ್ಟತ್ತಿಗೆ ನಾನು ಇದ್ದಾಗ ಕೈ ಸಿಕ್ಕಿದ್ರೆ ಸರಿಯಾಗಿ ಮಾಡ್ತಿದ್ದೆ, ಕಟ್ಟಾಕ್ತಿದ್ದೆ. ಅದು ಗುದ್ದಪ್ಪತೈತಿ. ನಮ್ಮ ಹುಡ್ಗನ್ ಹೇಳ್ದೆ ಕಣ್ಣಿಕ್ಕು ಬತ್ತಾಳವ ಅಂತಂದೇಳಿ. ಹಿಂಗೆಲ್ಲ ಮಾಡಿ ಸರಿಯಾಗಲ್ಲ ನೋಡು.
ಇಲ್ಲ ಮತ್ತೆ ನಾನು ಮಸ್ತಾಗಿ ನಮ್ಮ ಹುಡುಗ ಒಟ್ಟು ಸೊಪ್ಪು ಸೆದೆ ತಂದು ಕಟ್ಟಿದ್ವಿ, ಕಿತ್ಕೊಂಡು ಬಂದೈತಿ. ನಾನು ಅದಕ್ಕೆ ನಾವ್ಯಾತಗೆ ಇಲ್ಲಿ ಮೇಸಕ್ಕೆ ಬಿಡೋಣ, ನಮ್ಮ ಹುಡುಗರು ತಂದು ಸೆಡೆ ಸೊಪ್ಪು ಆ, ಅಡವಿ ಗಿಡದಾಗೆಲ್ಲ ಸೊಪ್ಪು ಅದು ಇದು ತಂದು ಕಟ್ತಾರೆ. ಆಗ ಒಟ್ಟು ಅದೊಂದಕ್ಕೆ ನಾವೇನು ನಿನ್ನ ಮನೆ ತಕ್ಕೆ ಬಂದು ಮೇಯ್ಬೇಕೆ? ನೀನು ಹೇಳೋದು ನೋಡು.
ಇನ್ನೊಂದಿನ ಬಂದರೆ ಸರಿಯಾಗಲ್ಲ ನೋಡು, ನಾನು ಕಟ್ಟಾಕಿ ದಂಡಾಕ್ತೀನಿ ಅಷ್ಟೇಯ. ಹಾಂ, ಬಡನ ಗ್ರಾಚಾರ ನೆಟ್ಗಿರ್ಲಿ ನೀವು. ಎಂದಾನಾತು ಬಿ ಕೈ ಬಿಟ್ಟು ಸುಮ್ಮನೆ ಆಗ್ತೀರಾ ನೀವು. ನೀವು ಎಲ್ಲನಾತು ಮೇದ್ ಬಂದಿದ್ದೆಲ್ಲ ಒಂದು ಅಂತಂದಂತೀರಿ ನೀವು, ಬಲೆ ಬುದ್ಧಿವಂತರು ನೀವು.
ಏನು ಪಾಪ ಇವಳು ಹಂಗೆ ಒಂದು ದನ ಕರ ಕುರಿ ಮರಿ ಒಬ್ರಕ್ಕೆ ಹೋಗಲ್ಲ, ಎಲ್ಗನ ಕಾಲು ಇಕ್ತಾಳೆ ಒಬ್ಬರಕ್ಕೆ. ಹೇಳೋದು ನೋಡು ಹೆಂಗೆ ಹೇಳ್ತಾಳೆ. ಹಾಂ ಹಂಗೇನೆ ಇವಳವೇನು ಬರೋದೇ ಇಲ್ಲ ಪಾಪ. ನಮ್ಮ ಅಲ್ಪ ದಿನಕ್ಕೂ ಅಲ್ಗೂ ದನಕರ ಹೊಡ್ಕೊಂಡು ಹೇಳೋದು ನೋಡು ಹಂಗೇನೆ. ಏನೋ ಎಟ್ನ ತಪ್ಪಿ ಬಂದೈತೆ ಅಂತಂದ್ರೆ ಭಯ ಭಯ ಮಾಡ್ತೀಯ. ಬಾ, ನಿನ್ನವು ಬತ್ತ ಒಂದಿ, ನಾನು ಅವಾಗ ಕಣ್ಣಿಕ್ತೀನಿ ಬಿಡು. ಅವೇನು ಕಡಿದ್ರೇನೋ ಚಿಗುರ್ತವೆ, ಏನೋ ಚಿಗುರ್ದಂಗಿರಲ್ಲ.
ನೋಡಿ ಇವಳಿಗೆ ಓ ಹೆಂಗೈತೆ, ಚಿಗುರ್ತಾವಂತಂದು ಅಂತಾಳೆ. ಹಾಂ, ಚಿಗುರ್ತವೆ ಅಂತಂದೇಳಿ ದಿನ ಬಂದು ಕಡ್ಸು. ಇಲ್ಲಿ ಎಲ್ಲ ಕಾಳು ಕಡಿ ಎಲ್ಲ ಒಣಗಾಕಿರ್ತೀವಿ, ಎಲ್ಲ ತಿಂದೋಗ್ಲಿ. ನಿನಗೆ ಸಾಕಕ್ಕೆ ಕೈಲಾಗಲಿದ ಮೇಲೆ ಮಾರಬೇಕು, ಮಾರ್ಕೊಂಡು ತಿನ್ಬೇಕು. ಯಾಕೆ ಸಾಕ್ತೀರಾ ನೀವು? ಹಾಂ, ನಿಮ್ಗೆ ಎಲ್ಲದೂ ಬೇಕು, ಎಲ್ಲದ್ರ ಮೇಲೂ ಆಸೆ ಐತೆ. ದನ ಕರ ಕುರಿ ಮೇಕೆ ಕೋಳಿ ಎಲ್ಲನ ಕಂಡರ ಮನೆ ಮಕ್ಳಿಗೆ ಎಲ್ಲ ನಮ್ಮ ಬರ್ಲೇಳು. ನಿಮ್ಗೇನು ಹೊಟ್ಟೆ ತುಂಬಿದ್ದೆಲ್ಲ ಒಂದು ಅಂತಂದು ಅಂತೀರ.
ಇವಳು ನೋಡಿ ಎಂತ ಸಣ್ಣ ಕೇಳ್ತಾಳೆ, ಒಂದಿನ ಬಂದು ತಿನ್ನಕ್ಕೆ ಏನಂಗೆ ದೊಡ್ಡವಾಗಿದ್ದಾವೆ ಅಂತಂದೇಳಿ. ಹಂಗೇನೆ ಸಾಕಾಗದಿರೆ ಮಾರ್ಕೊಂಡು ತಿನ್ಬೇಕಂತ ಮಾರೋದು ಬಿಡೋದು ಇವಳು ಏನು ಹೇಳ್ಬೇಕು ನಮಗೆ? ಮಾರೋದು ನಮಗೆ ಗೊತ್ತೈತೆ. ಹೇಳು, ನಿಂದು ಏಟೈತೆ ಆಟೋ ನೋಡ್ಕೆ ಮತ್ಕೊತ್ಕ. ಏನು ಎರಡು ಹೂವಿನ ಗಿಡಕ್ಕೆ ಹಿಂಗೆ ಆಡ್ತಾಳೆ, ಹಂಗೆ ನಾ ಯಾರ್ದಂಗೆ ಆಡ್ತಾಳೆ. ಏನು ಬಂಗಾರ ಎಲ್ಲ ಬೆಳ್ಳಿ ಎಲ್ಲ ಏನು ಯಾತನ ಓದ್ಕೊಂಡೋಗಿರಮ್ಮಂಗೆ ಹಂಗೇನೆ ಊರು ಬಾಯ್ ಮಾಡ್ತೀಯ.
ಹ್ಞೂ, ಈ ಎಮ್ಗೆ ಬಂಗಾರಣ್ಣ ಬೆಳ್ಳಿನೂ ಇಕ್ಬೇಕು. ಇನ್ನು ಅದೊಂದು ಸಾಲ ಹೂವಿನ ಗಿಡ ಕಟ್ಸಿದ್ದಲ್ದೆ ನೀನೇನು ಸುಮ್ಕಿದ್ರೆ ಬೇಕಾದ್ರೆ ಅದನ್ನೂ ಹೊತ್ಕೊಂಡು ಹೋಗಂತಾಳು ನೀನು. ಹಾಂ,
ನೀನು ಸರಿಯಾಗಿ ಮಾತಾಡು. ಒಂದು ಮ್ಯಾಕೆ ವಿಚಿಕಾಗಿನ ಈ ಪಾಟಿ ಮಾತಾಡಕ್ಕೆ ಹೋಗ್ಬೇಡ. ನಾವು ಬಡವ್ರಿಗೆ ಬಡವರೇ ಆಗಿದ್ರು ಮರ್ಯಾದೆಗೆ ಸಾಯೋದು ಏನು? ನಾವು ಯಾರ್ದ್ರಕ್ಕೂ ಕೈ ಕರಲ್ಲ. ಏನೋ ಯಾತನ ತಪ್ಪಿ ಕಿತ್ಕೊಂಬಂದೈತ್ ಕಣಮ್ಮ ಅಂತಂದು ಹೇಳಿರೆ ಜೋರು ಮಾಡ್ತೀಯ. ಏನು ನೀನು ಹಿಂಗೆ ಬಾಳಿದ್ದೆ ನಮ್ಮಂಗೆ ಮೊದಲೆಲ್ಲನ? ಹಾಂ ಅಂತಾಳು ಹೂವಿನ ಗಿಡನ ತಂದು ಹೊರಕಿಕ್ಕಪ್ಪ ಬದಲು ಅಲ್ಲೆಲ್ಲನ ತಡಿಕೆ ಪಡಿಕೆ ಕಟ್ಕೊಂಡು ಹಾಕಿಬೇಕಮ್ಮ. ಹಿಂಗೆ ಬೈಲಕ್ ಬಿಟ್ರೆ ಅವಕ್ಕೇನೋ ಮಾತು ಬರ್ತವೆ. ಹೋಗ್ಬೇಡ ಅವ್ರ ಮಂತಕ್ಕೆ ಅಂತಂದು ಹೇಳಿರೆ ಹೋಗ್ದಂಗಿರಕ್ಕೆ. ಅವಕ್ಕೇನು ಮೂಕ್ ಪ್ರಾಣಿಗಳು, ನಿನ್ನವು ಬರ್ತವೆ, ನಮ್ಮವು ಬರ್ತವೆ. ಅದಕ್ಕೆ ಈ ಸಂದೆ ಮಾತಾಡೋದು ನೀನು.
ಅಲ್ಲ, ಕಡ್ಸಿರೋದು ನಿಂದೆ ತಪ್ಪು. ತಿರ್ಗಾ ಮಾತು ನೋಡಿದ್ರೆ ನಿನ್ನವೇ ಜೋರಾಗಿದ್ದಾವೆ. ಹಾಂ ನೋಡು ಹೆಂಗೈತೆ, ಏನೋ ಬಿಡು ಬಂದವೆ ಅಂತಂದೇಳಿ ಬಾಯಿ ಮುಚ್ಕೊಂಡು ಹೊಡ್ಕೊಂಡು ಹೋಗಂಗಿಲ್ಲ. ಇನ್ನು ನಿಂತ್ಕೊಂಡು ಎದ್ರ ಬದ್ರ ಮಾತಾಡ್ತೀಯ. ಏನೋ ಆ, ನಾವೇ ತಿಂತಿದ್ದೀವಿ ಏನೋ ಮಂಗೆ. ಯಾತ್ರಜೆ ಅವಾಗಿನಿಂದ ಗುದ್ದಾಡ್ತಿದ್ದೀರ ಏನು ನೀವು? ಏನು ವಿಚಾರ ಹಿಂಗೆ ಈ ಪಾಟಿ ಮಾತಾಡ್ತೀರಲ್ಲ? ಅಲ್ಲಿ ಕೇಳಿಸುತ್ತೆ ಊರ್ ಮುಂದಕ್ಕೆ ನಿಮ್ಮ ಬಾಯಿ ಇಬ್ರದನು. ಅಲ್ಲ ಕಣೆ ಗೀತಮ್ಮ, ನೋಡಿ ಆ ಅಜ್ಜಿ ಮ್ಯಾಕೆ ಮರಿನ ಕೈ ಬಿಟ್ಟು ಗಿಡನೆಲ್ಲ ಕಡ್ಸೈತೆ, ಗಿಡನೆಲ್ಲ ಕಡ್ಸೈದವಮ್ಮ, ಬಾಯಿ ಬಾಯಿ ಕಟ್ಟೆ ಕೇಳ್ರಿ ಅಂತಂದಂದ್ರೆ ಹೂವಿನ ಗಿಡ ತಣಗಿ ನೀನು ಒಳಕಾಕ್ಯ ನಿನ್ನವೇನು ಯಾರ ಮಾತಕ್ಕೂ ಹೋಗಲ್ವೇ ಬರಲ್ವೇ ಅಂತಂದೇಳಿ ಸಾವಿರ ಮಾತಾಡೋದ ನೋಡಿ. ಬಾಯಿಗೆ ಬಂದಂಗೆ ಮಾತಾಡೋದು ಕಲ್ತಿರದ.
ಇಲ್ಲ ಕಣೆ ಗೀತಮ್ಮ, ಹೇಳಿದ್ದೀನಿ ನಾನು, ಬೇಕು ಅಂತ ಬಿಟ್ಟಿಲ್ಲ ಕಣಮ್ಮ. ಏನೋ ಯಾತಿನ ತಪ್ಪಿ ಕಿತ್ಕೊಂಬಂದೈತೆ ಬಿಡು, ಎರಡು ಗುಕ್ಕು ತಿಂದೈತೆ ಅಂತ ನಾನು ಹೇಳಿದ್ರೆ ಏನು ಆ, ನೀನೇನು ಬಿಟ್ಟರೆ ಬಂಗಾರ ಬೆಳ್ಳಿನೂ ಓದ್ಕೊಂಡು ಹೋಗ್ತೀಯ ಅಂತಲೇ ಮಾತಾಡೋದು. ನಾವು ಬಡವರಾಗಿದ್ರು ನಾವು ಮರ್ಯಾದೆಗೆ ಸಾಯೋದು. ಇರೋವೇನು ಯಾರಕ್ಕೂ ಬರೋದೇ ಇಲ್ವೇ? ನಾವು ಈ ಊರಾಗ ಐತಿ ನೋಡ್ತೀವಿ, ಬೆಳಕರಿತೈತಿ ಬೆಳಕರಿತೈತಿ ಬೈಗಾಕೈತೆ. ಅವಾಗ ನಿನ್ನವು ಬರೋದು ಕಾಣುತ್ತೆ, ಅವಾಗ ನಾನು ಅಂತೀನಿ ನಿನ್ನ.
ಅಲ್ಲ ಕಣಜ್ಜೆ, ನೀವು ಒಬ್ರಿಗೆ ಏಳರಾಗಿ ನೀವಿಬ್ರು ಹಿಂಗೆ ವಯಸ್ಸಾದಾಗ ಕಿತ್ತಕ್ಕೆ ನಿಂತಿದ್ದೀರಲ್ಲಜ್ಜೆ. ಹಾಂ, ಅಲ್ಲಿ ಕೇಳುತ್ತೆ ಬಾಯಿ. ನಾನು ಯಾರಾದ್ರೂ ಹಿಂಗೆ ಬಾಯಿ ಮಾಡ್ತಾರೆ ಅಂತಂದೇಳಿ ಕಾಪಿ ಕಿಕ್ಕಿದ್ದೆ. ಆ, ಕಾಪಿ ಏನು ಗತಿ ಆತ ಏನು ಕತೆ, ಓಡ್ ಬಂದೆ ನಾನು ಸಣ್ಣಗೆ ಮಾಡಿ. ನೀವು ಇಬ್ರು ವಯಸ್ಸಾದವರು, ನೀವು ಕಿತ್ತಾಡ್ಕೊಂಡು ಕೂತ್ಕೊಂಡಿದ್ದೀರಿ. ಅವೇನು ಮೂಕ್ ಪ್ರಾಣಿಗಳು, ಯಾರು ಬುದ್ಧಿ ಕಲ್ಸೋಕ್ಕಾಗಲ್ಲ ಬಿಡು. ಇವತ್ತು ನಿನ್ನ ಮಂತಕ್ಕೆ ಬಂದ್ರೆ ನಾಳೆಗೆ ಅವ್ರ ಮಂತಕ್ಕೆ ಹೋಗುತ್ತೆ, ಏನು ಮಾಡೋಕ್ಕಾಗುತ್ತೆ? ಅಲ್ಲ ಕಣೆ ಅಮ್ಮಣಿ, ಒಂದ್ಸಲಿ ಆದರೆ ಸರಿ, ಯಾವಾಗಲೂ ಅಷ್ಟೇ. ಯಾಕೆ ಎದ್ಕಿ ಬಿಡತ್ತ ಹೋಗ್ಲಿ ಅಂತ ಒಂದು ಒಂದ್ಸಲಿಯ ಕಡ್ದೋಗಿತ್ತು ಬಿಡು ಹೋಗ್ಲಿ ಅಂತಂದೇಳಿ ಸುಮ್ಮನಾದೆ ನಾನು. ಅವಾಗ ಮಾತಾಡಲಿಲ್ಲ. ತಿರ್ಗಿ ಎಲ್ಲ ಚಿಗ್ರಿ ಎಲ್ಲ ಮೊಗ್ಗಾಗೈತಿ. ಇನ್ನೇನು ಹೂವು ಬಿಡ್ಬೇಕು ಅನ್ಬೇಕಾದ್ರೆ ತಿರ್ಗಾ ಬಂದು ಕಡ್ದೋಗುತ್ತೆ. ಒಂದಿಟ್ಟು ಬೈ ಬೈಗಿ ಹಗ್ಗೈಕಿ ಕಟ್ಟಾಕ್ಬೇಕಮ್ಮ. ನಾನು ಅವತ್ತು ಹೇಳಲಿಲ್ಲ ಅಂತಂದೇಳಿ ಇವತ್ತು ತಂದು ಬಿಟ್ಟೈತಿ. ಅದಕ್ಕೆ ನಾನು ಒಂದಿಟ್ಟು ಬಾಯ್ ಮಾಡಿದೆ ಅಷ್ಟೇನೆ. ಏ ಬಿಡ್ರತ್ತಾಗ ಹೋಗ್ಲಿ, ಎಲ್ಲಿಗೆ ಪಾರ ಅವೆಲ್ಲನು ಸುಮ್ಮನೆ, ನೀವು ವಯಸ್ಸಾದವರು. ಇನ್ನಿಪಟ್ಟು ಬಾಯಿ ಬಾಗಿ ಕಟ್ಟೆ ಕೇಳ್ತಾಯಿ. ನೀನು ಬಂದು ಹಿಂಗೆ ಒಣಗ್ಲು ಸಣಗ್ಲು ಹಾಕಿದಾಗ ಹೊಸುಳಿ ಕಾಳು ಪಳಿ ಕಾಳು ಆಗ್ತವೆ. ಅಥ್ರವನ್ನ ತಿಂದರೆ ಹೂವಿನ ಗಿಡ ಕಡಿಯೋವತ್ತಿಗೆನ ಸರಿ ಆಯ್ತು. ಹೊಸುಳಿ ಕಾಳು ತಿಂದ್ಬಿಟ್ರೆ ಹೊಟ್ಟೆಗೆ ಬಳ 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 ನುಂಗ್ಬಿಡ್ತವೆ. ಅವೇ ನೀರು ಕುಡಿದ್ರೆ ದೊಡ್ಡವ ದಪ್ಪ ಆಗಿಬಿಟ್ಟು ಹೊಟ್ಟೆ ಪಿಟಣಿ ಆದಂಗೆ ಆಗಿ ಮ್ಯಾಕೆ ಸತ್ತೋಗುತ್ತೆ ನೋಡು. ಹಿಂಗೆ ಯಾತ್ರವನ್ನ ಏನೋ ಗಿಡ ಹೊತ್ತಿಗೆನ ಸರಿ ಆಯ್ತು. ನಿನ್ನ ಮ್ಯಾಕೆನೋ ಅಧ್ವಾನ ಮಾಡ್ಕೊಂತೀಯ, ಬಿಗ್ಗೆಗಿ ಕಟ್ಟಕತ್ ಕಲ್ತ್ಕ.
ಹ್ಞೂ ಕಣೆ ಲಕ್ಕಮ್ಮ, ನಾನು ಹಿಂಗೆ ಹಿಂಗೆ ಬಿಡಲ್ಲ ಕಣೆ ನೀ ಪಟ್ಟಿಂದನ. ಸುಮ್ಮನೆ ಯಾಕಂಗೆ ಬಾಯ್ ಮಾಡ್ತೀನಿ ಪಟ್ಟು? ಸುಮ್ಮನೆ ಹೋಗ್ತೀನಿ ನಾನು, ಮಂತಕ್ಕೆ ಹೋಗ್ತೀನಿ ಪಟ್ಟಿಂದ, ಬಿಡಲ್ಲ ಕಣೆ.
ಉಂಕಂಡ್ಲಕ್ಕಜ್ಜಿ, ನೀನು ಹೇಳ್ದಂಗೆ ಏನಾನ ಹುಳಿ ಕಾಳು ಪಳಿ ಕಾಳು ಆಗಿಬಿಟ್ರೆ ಮ್ಯಾಕೆಗಳು ಏನೆಲ್ಲ ಅನ್ನ ಐದು ಸೇರು ಹತ್ತು ಸೇರುಗಟ್ಲೆ ಬುಗ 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 ಒಯ್ಕೊಂಬಿಡ್ತವೆ. ನೀರು ಕುಡಿದ್ಬಿಟ್ರೆ ಹೊಟ್ಟೆ ಹೊಟ್ಟೆಬ್ರ ಬಂದ್ಬಿಟ್ಟು ಸತ್ತೋಗ್ತವೆ. ಹೆಂಗ ಹಿಂಗೆ ನೋಡು, ಕ ಇವು ಗಿಡ ಆಗೋವತ್ತಿಗೆ ಸರಿಯಾಗೈತಿ. ನೀನು ಒಳ್ಳೇದೇ ಹೇಳ್ದೆ ಹೇಳು. ನಾನು ಕಾಪ್ಕಿಕ್ಕಿದ್ದೆ, ನಮ್ಮಯ್ಯಪ್ಪ ಯಾರ ಹಿಂಗೆ ಬಾಯ್ ಮಾಡ್ತಾರೆ ಅಂತಂದಂತೂ ಊರಿಯ ಸಣ್ಣ ಮಾಡಿ ಬಂದೆ ಕಣ್ತಾಯಿ. ಹೋಗ್ತೀನಿ ನಾನು, ಹೋಗ್ರಿನ್ನ, ಬೈಗಾಗೈತಿ. ನೀ ಬೇಸಿಗೆಗೆ ನೀರಿಲ್ಲ ಕಣೆ ಮಣಿ. ನಾನು ಅಲ್ಲಿಂದ ನಾ ನೀರ ತಂದು ಒತ್ತೊಯ್ದು ಗೊಬ್ಬರ ಹಾಕ್ಯಂಡು ಯಾತ್ರವನ ಬಟ್ಟೆ ಪಾರೆ ಒಗ್ದವ ಜಾಲಡಿಸ್ತವ ನೀರ ತಂದು ಒಯ್ದು ಬೆಳೆಸಿದ್ದೆ ಕಣೆ. ಏಟ್ ಕಷ್ಟಪಟ್ಟು ಸಾಕಿದ್ದೆ. ನನಗೆ ಒಟ್ಟು ರೀತೈತೆ ಕಣೆ, ಇಲ್ದಿದ್ರೆ ಮಾತಾಡ್ತಿದ್ದಿಲ್ಲ. ನಾನು ಯಾಕೆ ಸುಮ್ಮ ಸುಮ್ಮನೆ ಅಂತಂದು ಅಂತಿದ್ದೆ ಕಣೆ. ಎಂಥ ಚೆನ್ನಾಗಿತ್ತು ಇದ್ದರೆ ಅವರು ಎರಡು ಕಿತ್ಕೊಂಡು ಹೋಗ್ಲಿಲ್ಲ ತಾಯಿ ಮನೆ ಮುಂದೆ. ನಾವೇನು ಬೇಡ ಅಂತೀವಿ ದೇವ್ರಿಗೆ ಹೂವನ? ನಾವು ಹೂವಾಗಲಿ ಯಾತ್ರವನ ಕಾಳು ಕಡಿ ಆಗಲಿಲ್ಲ, ಅವ್ರಿಗೂ ಒಂದಿನ ಕೊಡ್ತೀನಿ. ಈಗ ಹಿಂಗೆ ಮ್ಯಾಕೆ ಕುರಿ ಕಡಿದ್ರೆ ಯಾತ್ರ ಬೆಳಿತವೆ ನೋಡಿ ಸಂತೋಷ ಪಡ್ಬೇಕು. ನಾವು ಒಂದಿನ ಅವ್ರಿಗೂ ಬೇಕಾದ್ರೆ ಕೊಡ್ತೀವಮ್ಮ, ಇದ್ರೆ ಕಿತ್ಕೊಂಡು ಹೋಗ್ಲಾಳು ಯಾರ ಮಂತಗನ ಆತು. ಸರಿ ಅಮ್ಮ, ಹೋಗ್ತೀನಿ ನಾನು. ಏ ಹುಡುಗ, ಯಾತನ ಒಂದು ಜವಾಬ್ದಾರಿಯಿಂದ ಹೇಳೋದ್ರೆ ಸರಿಯಾಗಿ ನೋಡ್ಕೊಂಬತ್ ಕಲ್ತ್ಕ ನೋಡು. ನೀನು ಸರಿಯಾಗಿ ನೋಡ್ಕೊಂಡಿದ್ರೆ ನಾವಿಬ್ರು ಗುದ್ದಾಡೋದೇ ತಪ್ಪದು ನಿನ್ನಿಂದಲೇನೆ. ಇದ್ದು ಒಂದಿಟ್ಟು ಬತ್ತಿದ್ದಂಗೆ ಯಾಕೋ ಅಂತಂಡು ಹೊಡೆದಿದ್ರೆ ನಾವ್ಯಾಕೆ ಗುದ್ದಾಡ್ತಿದ್ವಿ? ನಾನು ನಿಂತ್ಕೊಂಡು ನೋಡ್ತಾನೆ ಮಣ ಮಣ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಜ್ಜಿ ಅಣ್ಣನ ಬೈಯೋದಲ್ದೇನೆ ನನ್ನನ್ನು ಬೈತೈತಿ. ಆ ಮಂತೆಗೆ ಸ್ಕೂಲ್ ಇಲ್ಲ, ಮಂತೆಗಿರ್ತಾನೆ ಅಂತಂದೇಳಿ ಒಂದು ಬದುಕು ಜೋಡಿಸ್ತೈತಿ. ಒಂದು ಈಟ್ ಮಾಡಲಿಲ್ಲ ಅಂದ್ರೆ ಬಾಯಿಗೆ ಬಂದಂಗೆ ಬೈತೈತಿ. ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗುತ್ತೆ ಅಜ್ಜಿ ಕೂಟಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಮೊದಲನೇ ಸಲ ನಮ್ಮ ಈ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಗೆ ಸಪೋರ್ಟ್ ಮಾಡಿ. Thank you.